ಮಾತು ಮಾತಿನ ನಡುವೆ ಕೀರ್ತಿ ತಟ್ಟೆಗೆ ಒಂದು ಫೇವ್ರೇಟ್ ಬಂತು. ಕೀರ್ತಿ ಅಂತಲ್ಲ, ಇವರಿಬ್ಬರಿಗೂ ಎಲ್ಲೇ ಇರಲಿ ಏನೇ ಮಾಡ್ತಿರ್ಲಿ, Keerthi and Ani sir Chinese ಏನಾದ್ರು ತರ್ಸೋಣ ಅಂತ ಏನಾದ್ರು ಅಂದ್ರೆ
Mutton. <laughs>
ಓವರ್ ಟು you guys. ಮುಂದಿನ ಮಾತು ನಿಮ್ಮದು.
ಇಲ್ಲೇ ನಿದ್ದೆ ವ್ಯವಸ್ಥೆ ಏನಾದರೂ ಇದೆ ಯಾರಾಗ? ದಿಂಬು ಗಿಂಬು.
This is Chinese chilli chicken.
Thank you,
ನಾನು ಯಾವಾಗಲೂ ಕಿಂಗ್ಸ್ ಕ್ಲಬ್ ಮಾಲೀಕರಿಗೆ ಹೇಳ್ತಿರ್ತೀನಿ, ವೆಜ್ ಸಿ ಒಂದು ಪ್ಲೇಸಲ್ಲಿ ವೆಜ್ಜು ನಾನ್ ವೆಜ್ಜು ಫ್ಯಾಮಿಲಿ ವಾತಾವರಣ ಕಟ್ಕೊಡೋದಿದೆಯಲ್ಲ, it's like next level. ಫಿದಾಗ್ಬಿಡ್ತಾರೆ ನಿಮ್ಮ ಕ್ಲಬ್ ಗ್ಯಾರಂಟಿ ಹಿಂಗೆಲ್ಲ ಮಾಡಿದ್ರೆ ಅಂತ.
ನಿಜವಾಗ್ಲೂ ತುಂಬ ಚೆನ್ನಾಗಿದೆ.
Very, very yummy.
ಯಾಕಿದು ಈ ಚೈನೀಸ್ ಫುಡ್ ಯಾಕೆ ನಿಮ್ಗೆ ಅಷ್ಟೊಂದು ಇಷ್ಟ? ನಿಮ್ಮಿಬ್ಬರಿಗೂ ಇಷ್ಟ ಹಂಗೆ ನೋಡಕ್ ಹೋದ್ರೆ?
Um, see, when um, ಮುಂಚೆ ಎಲ್ಲನೂ ರೋಡಲ್ಲೇ ತಿನ್ನಕ್ಕಿರೋದು.
ಹಾಂ, ಕರೆಕ್ಟ್.
ರೆಸ್ಟೋರೆಂಟ್ಸ್ಗಳು ಶುರು ಮಾಡಿದ್ದು Chinese.
ಹಾಂ
First came gobi Manchurian.
ಹಾಂ ಹಾಂ, ಹೌದು ಹೌದು, ಗೋಬಿ Manchurian.
That was very big ಆವಾಗ. Everybody said, "Oh, gobi Manchurian," we all are gonna eat gobi Manchurian. Then chain of hotels ಎಲ್ಲ ಶುರು ಮಾಡಿದ್ದು, it was Chinese. Then we all used to like
Restaurants ಅದನ್ನು.
ಹ್ಞೂ ಹ್ಞೂ
restaurants, literally. Like it could be Memories of China, which is in Taj, ನಮ್ಮ ಅಪ್ಪನ ಫೇವ್ರೆಟ್.
ಹ್ಞೂ Correct. ಹ್ಞೂ
Oh, ಅಲ್ಲಿ used to go, and the Chinese was so, it was very nice.
This is Indian Chinese by the way
Yeah, Indian Chinese, by the way.
ಹಾಂ,
Yeah, what he says aside. So I used to like that a lot. So ನನಗೆ ಪಪ್ಪನ್ಗೆ, as I told you, no, he used to love Chinese food, Papa.
Why ಅದ್ರ ಚೈನೀಸ್ ಚಿಲ್ಲಿ ಚಿಕನ್ ಏನದು?
Uh, see, there are two, three types, pepper chicken and uh, uh, chili chicken.
ಇದ್ರ ಮೇಲೆ ಯಾಕೆ ಅಷ್ಟು ಆಸೆ ಅಂತ ನಾನು.
ಸರ್, ಅದನ್ನ ನೀವು ರುಚಿ ನೋಡಿದ್ರೆ ನೀವೇ ಹೇಳ್ಬೇಕು.
ಸ್ಮಾರ್ಟ್ ಇದು, ತಿನ್ನಲ್ವಲ್ಲ ನೀವೇ ನಾನು.
ರುಚಿನ ವಿವರಿಸೋಕ್ಕಾಗಲ್ಲ, ಅದನ್ನ ಅನುಭವಿಸ್ಬೇಕಷ್ಟೆ.
ಬಟ್ ಈಗಲೂ ಹುಡ್ಕೊಂಡು ಹೋಗಿ ತಿಂತೀರಾ Chinese?
Yeah, yeah.
ನಮ್ಗೆ ತುಂಬ ಇಷ್ಟ.
ಹೊಸ because ಟ್ರೆಂಡಿಂಗಲ್ಲಿ ಇದ್ದೇ ಇದೆಯಲ್ಲ,
ಹೌದು
Yeah, yeah, yeah.
hotels ಅಂತೂ ಇದ್ದೇ ಇದೆ.
ಹೌದು.
ಬಟ್ ಚೈನಾಗ ಹೋಗಿದ್ದೀರಾ?
Uh-huh. I have gone.
She has been to.
I have gone.
ನಾನು ಹೋಗಿಲ್ಲ, ನಾನು ಹೋಗಿಲ್ಲ.
He was, he hasn't gone.
ಸ್ವರ್ಗ ಸಿಗ್ದಂಗೆ ಆಗಿರುತ್ತಲ್ಲ ಅಲ್ಲಿ.
ಇಲ್ಲ, that's why ಇದು ಇಂಡಿಯನ್ ಚೈನೀಸ್ ಇದು.
No, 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 no.
ಹಾಂ, ಓಕೆ.
Uh, Num Chinese, num way of cooking a Chinese food is good. Going and eating in China, Chinese food is very bad.
ಅಯ್ಯಯ್ಯೋ,
ಹೌದು,
Very, very bad.
ಮತ್ತೆಂತ ಇದೆ, ನಾವು ಚೈನೀಸ್ ಫುಡ್ ಅಂತ ತಿಂತೀವಿ, ಚೈನಾದಲ್ಲಿ ಹಿಂಗೆ ಮಾಡಲ್ವಾ?
ಅದು ನಮ್ಮ ನಮ್ಮ ಕೈ ಚಳಕ ಇದೆ ಇದರಲ್ಲಿ, ನಮ್ಮ ಭಾರತ ದೇಶದ ಕೈ ಚಳಕ ಇದೆ.
Ah, it is ನಮ್ತನ in Chinese.
ಓ ಹಂಗೆ. ಕೀರ್ತಿ, ಅನಿ ಸರ್ ಕಡೆ ಕೈ ತೋರಿಸ್ಬಿಡ್ತಾರೆ, because ಈ ಫುಡ್ ಅವ್ರದ್ದೇ ಫೇವ್ರೇಟು.
ಅಲ್ಲ ಕರೆಕ್ಟು, ಬಟ್ ರಾಜಾ ಇಷ್ಟೊಂದು
ನೀವು ಟೇಸ್ಟ್ ಅಷ್ಟೇ ನೋಡ್ಬೇಕಾ ಆರಾಮಾಗಿ. ನೀವು ಇಬ್ರು ಇದ್ದೀರಾ, ಎಷ್ಟೊತ್ತು ಮುಗಿಸೋದು? ಜಸ್ಟ್ ನೋಡಿ, ಅವ್ರು ಎರಡು ಪೀಸ್ ಅಷ್ಟೇ ಹಾಕ್ಸ್ಕೊಂಡ್ರು ಅದು. Just just have taste.
ನಾನು ಹೇಳೋದು ಸ್ವಲ್ಪ ಕೊಟ್ಟರೆ ಮಿಕ್ಕಿರೋರೆಲ್ಲ you can distribute.
ಹಾಂ, ಒಂದು ಪ್ಲೇಟ್ಗೆ ಹಾಕೊಳ್ಳಿ, ತೊಗೊಳ್ಳಿ.
ಹಾಂ ಅದೇನೆ ಒಂದು ಸ್ವಲ್ಪ ಸ್ವಲ್ಪ ಕೊಡಿ, ಯಾಕಂದ್ರೆ ಇಷ್ಟೊಂದೆಲ್ಲ ನಾವು ತಿನ್ನಲ್ಲ ಸುಮ್ಮನೆ ಅದು.
Let me have a plate. ಇಲ್ಲ, ಆ ಪ್ಲೇಟ್ಗೆ
ಹಾಂ ಇದರೆಲ್ಲ ಹಾಕಿ ರಾಜಾ.
ಯಾ, ಯೂಶ್ವಲಿ ನನ್ನ ಮಗ, ನನ್ನ ಮಗಳು, Ani likes actually bang bangda fish.
ಕೀರ್ತಿ. ಹ್ಞೂ ಹ್ಞೂ ಏ ಇನ್ನೊಂದೆರಡು piece ತೊಗೊಳಮ್ಮ, ನೀನು ಅಷ್ಟು ತಿಂದ್ಯಾ?
He likes bangde fish, but my children love this.
Bangda fish, okay. ಹ್ಞೂ O,
ಬಿಸಿ ಇರಬೇಕು.
ಹ್ಞೂ
ಬಿಸಿನೇ ಇರಬೇಕು.
ಹ್ಞೂ
ನಾನು
ಅನಿ ಸರ್ಗೆ ನೀವು ತಣ್ಣಗಿರೋದು ಕೊಟ್ರೆ ರಿಜೆಕ್ಟೆಡ್. ಕರೆಕ್ಟ್ ಅನಿ ಸರ್ ನಾನು ಹೇಳ್ತಿರೋದು? ಬಿಸಿ ಇರಬೇಕು. ಅದರಲ್ಲೂ ಬಿಸಿ ಬಿಸಿಯಾಗಿರೋ ಉಪ್ಪಿಟ್ಟು ಕೊಟ್ರೆ ಖಂಡಿತ ಇಷ್ಟಪಡಲ್ಲ. ಬಿಸಿ ಬಿಸಿಯಾಗಿರೋ ಅವಲಕ್ಕಿ ಕೊಟ್ರೆ ಖಂಡಿತ ಇಷ್ಟಪಡಲ್ಲ. ಅನಿ ಸರ್ಗೆ ದಿನ ಅವಲಕ್ಕಿ ಮಾಡ್ಕೊಡ್ಬೇಕು, ದಿನ ಉಪ್ಪಿಟ್ಟು ಮಾಡ್ಕೊಡ್ಬೇಕು. ಸುಮ್ಮನೆ ಬೇಜಾರಾಗುತ್ತೆ ಅಂತ ತಿಂತಾರೇನೋ, ಬಟ್ ಮನಸ್ಪೂರ್ವಕ ಇಷ್ಟಪಟ್ಟು ದೇವರಣಿಗ್ಲೂ ತಿನ್ನಲ್ಲ. ಎಂತ ಇದು ಉಪ್ಪಿಟ್ಟು ಮತ್ತೆ ಅವಲಕ್ಕಿ ಮೇಲೆ ನಿಮ್ಗಿರೋ ಅಷ್ಟೊಂದು ಪ್ರೀತಿ? ಸಾಕು ಅಂತ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
But okay okay type
ಅಲ್ಲ, ಆ ಥರನೂ ಇಲ್ಲ. ಆ್ಯಕ್ಚುಲಿ ನಾನು ಎಲ್ ನಿಜ ಹೇಳ್ಬೇಕು ಅಂತಂದರೆ ಎಲ್ಲನೂ ತಿಂತೀನಿ, ಅವಲಕ್ಕಿನೂ ತಿಂತೀನಿ, ಉಪ್ಪಿಟ್ಟು ತಿಂತೀನಿ. ಆದರೆ
ಇಷ್ಟಪಟ್ಟು ಮಾಡಿಸ್ಕೊಂಡು ತಿನ್ನೋ ಐಟಮ್ ಅಲ್ಲ ಅದು.
ಪದೇ ಪದೇ ಅದೇ ತಿಂದರೆ, ಈಗ ನಂದು ಇಡ್ಲಿ ನಮ್ಮ ಶೂಟಿಂಗ್ ಇದ್ದಾಗ ಬರೀ ಇಡ್ಲಿನೇ ತಿನ್ನೋದಾಗತ್ತೆ.
ಹಾಂ ಹಾಂ
ಇವತ್ತು ಬೆಳಗ್ಗೆ ಕೇಳಿದ್ರು, ಇಡ್ಲಿ ತಿಂತೀರಾ? ಬೇಡ ಅಂದೆ. ಯಾಕಂದ್ರೆ ಒಂದು ವಾರದಿಂದ ಅದೇ ತಿಂತಾ ಇದ್ದೀನಿ ನಾನು
ಅದೇ ತಿಂತೀನಿ
What is this?
ಪ್ರತಿದಿನ.
ಎಸ್ ಹಾಂ
ಮನೆಗೆ ಮನೇಲಿ ಇದ್ದಾಗಲೂ ಅದೇ ತಿನ್ನಿ ಅಂತಂದರೆ ಅದು ಸ್ವಲ್ಪ ಬೇಡ ಅಂತಂತೀನಿ.
ಹಾಂ
ಆದರೆ
ಹಾಂ
ನಿಜ ಹೇಳಬೇಕು ಅಂತಂದರೆ ನಾನು ಅಷ್ಟೊಂದು ಕಂಪ್ಲೇಂಟ್ ಮಾಡೋ ವ್ಯಕ್ತಿ ಅಲ್ಲ. ಈಗ ನೀವು ಬಿಸಿ ತಿನ್ನಲ್ಲ ಅಥವಾ ತಣ್ಣಗಿರೋದು ತಿನ್ನಲ್ಲ ಅಂತ ಹೇಳಿದ್ರಲ್ಲ, prefer preference is okay, but ನಾನು ತಿನ್ನೋದೇ ಇಲ್ಲ, ಬಿಸಿ ಇಲ್ಲದೆ ಇದ್ರೆ ತಿನ್ನೋ ಆ ಥರ ಇಲ್ಲ ನಾನು.
ಹಾಂ ಹಾಂ ಅಲ್ಲಿ ಪ್ರಿಫರ್ಡ್ ಪ್ರಿಫರ್ಡ್ ಬಿಸಿ ಇದ್ರೆ ಗುಡ್. ಯಾವ ಹ್ಞೂ ಅನಿ ಸರ್ ಕೂಡ ಒಳ್ಳೆ ಕುಕ್ಕು. ಎಲ್ಲಿ ಅಂತ ಕೇಳಿ, ಸಿನಿಮಾ ಪರದೆಯ ಮೇಲೆ.
ಹಾಂ,
ಮುಂದೊಂದು ಅನಿ ಸರ್ ಹೇಳ್ತಾರೆ.
ನನಗೆ ಹೋಟೆಲ್ ಮ್ಯಾನೇಜ್ಮೆಂಟ್ ಆ್ಯಂಡ್ ಕೇಟ್ರಿಂಗ್ ಟೆಕ್ನಾಲಜಿಯಲ್ಲಿ ಅಡ್ಮಿಷನ್ ತೊಗೋಬೇಕು ಅಂತ ತುಂಬ ಆಸೆ ಇತ್ತು ನನಗೆ.
ಹಾಂ ಹಾಂ ಓಕೆ ಆಯಿತು.
ಅದು ಆಗಲಿಲ್ಲ ಅದು. ಆದರೆ ಈ ಒಂದು ಸಿನಿಮಾ ಮುಖಾಂತರ ಸ್ವಲ್ಪ ಕಲಿಯೋದು ಒಂದು Chef Chidambara ಮಾಡಿದೆ.
ಹಾಂ chef chef cinema Chidambara. ಹಾಂ
ಅದಕ್ಕೆ ಒಂದು ಸ್ವಲ್ಪ ಒಬ್ಬರು ಶೆಫ್ನ ಮನೆಗೆ ಕರೆಸಿ ಸ್ವಲ್ಪ ಯಾವ ರೀತಿಲಿ ಕಟ್ ಮಾಡಬೇಕು ಅದನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡಿಕೊಂಡೆ.
ಹಾಂ ಪ್ರಾಕ್ಟೀಸ್ ಆಯಿತು. ಇದು ನಿಮಗೆಲ್ಲೂ ಸಿಗದೇ ಇರೋ ವಿಷಯ ಇವಾಗ ಅನಿ ಸರ್ ಹೇಳ್ತಾ ಇರೋದು. ಅದಕ್ಕೊಂದು ಪೀಸ್ ಆಮೇಲೆ ಹೇಳ್ತೀನಿ ನಾನು. ಗೋ ಹೆಡ್. ಹಾಂ
ಅದಾದಮೇಲೆ ನಾನು ಅದಕ್ಕೂ ಮುಂಚೆ ಸುಮಾರು ಸಲ ನಮ್ಮ ಮನೇಲಿ ಅಡುಗೆ ಮಾಡೋರು ಇದ್ದಾರೆ, ಅದರ ಜೊತೆ ನಮ್ಮ ತಾಯಿನೂ ಮಾಡ್ತಾರೆ.
ಹಾಂ ಹ್ಞೂ
ನಾನು ಸುಮಾರು ಸಲ ಅಡುಗೆ ಮನೆ ಒಳಗಡೆ ಹೋಗಿ ಏನೋ ಒಂದು ಮಾಡಬೇಕು, ಇವತ್ತು ಮಾಡಬೇಕು ಅಂತ ಹಿಂದಿನ ದಿನಾನೇ ಎಲ್ರಿಗೂ ಹೇಳಿ ನಾನು ಎಷ್ಟೋ ಸಲ ಪ್ರಯತ್ನ ಪಟ್ಟಿದ್ದೀನಿ.
ಹಾಂ ಹಾಂ
ಆದರೆ ಒಳಗೆ ಹೋದರೆ ಅವರೇ ತಳ್ತಾರೆ, ಬೇಡ ನೀವು ಬೇಡ ನೀವು ಬೇಡ ಅಂತ.
ಏನು ಹಿಂದಿನ ದಿನ ಅನೌನ್ಸ್ ಮಾಡ್ತೀರಾ ನಾಳೆ ಬೆಳಗ್ಗೆ ಹೊತ್ತು ಇದು ಮಾಡಿ
ನಾನು ಬರ್ತೀನಿ, ಯಾಕಂದ್ರೆ ತಯಾರಿ ಮಾಡಬೇಕು ನನಗಿಂತ ಅವ್ರಿಗೆ, ಅವ್ರು ಅವ್ರಿಗೆ ನಾನು ರೆಡಿ ಮಾಡ್ಬೇಕು, ನಾನು ತಯಾರಿ ಮಾಡ್ಬೇಕು, ನಾನು ನಾಳೆ ಮಾಡ್ತೀನಿ ಅಂತ.
ಏನು ಏನು ಅನೌನ್ಸ್ ಮಾಡ್ತಾರೆ ಹಿಂದಿನ ದಿನ? I am asking ಕೀರ್ತಿ ನಾವು. ಹಾಂ ಏನು ಅನೌನ್ಸ್ ಮಾಡ್ತಾರೆ ಹೇಳಿ?
ನಾನು ಬರ್ತೀನಿ, ಏನಾದರೂ ಕಲಿಸ್ಕೊಡಿ ನನಗೆ, ನೀವೇ ಮಾಡ್ತಿರ್ತೀರಲ್ಲ, ಏನಾದರೂ ಕಲಿಸ್ಕೊಡಿ ಅಂತಾರೆ.
ಹಾಂ ಹ್ಞೂ
ಇವ್ರು ಬಂತು ಇವ್ರಿಗೆ ಹೇಳ್ಕೊಟ್ಟು ನಾವು ಮಾಡಿ ಮುಗಿಸ್ರೆ ಬೇಡ, ದಯವಿಟ್ಟು ಆಚೆನೇ ಇಟ್ಬಿಡ್ರಿ.
ಬೇಡ ಅಣ್ಣ, ಬೇಡ ಅಣ್ಣ, ನೀವು ಬರಬೇಡಿ ಅಣ್ಣ ಅಣ್ಣ ಅಂತಂದ್ಬಿಟ್ಟು ಕಳಿಸ್ಬಿಡ್ತಾರೆ. ಹಾಗಾಗಿ ನನಗದು ಕಲಿಯೋಕೆ ಆಗಲಿಲ್ಲ.
ತುಂಬ ಸರಿ ಹೆಂಗಿಲ್ಲ, ನಿಮ್ಗೆ ಹೇಳ್ಕೊಟ್ಟು ಮಾಡ್ಸೋ ಬದಲು ನಾವೇ ಮಾಡ್ಬೋದು ಇನ್ನು ಬೇಗ.
<laughs> ಅದಕ್ಕೆ ಅದು
ಹೋಗ್ಲಿ, ಟೀ ಕಾಫಿ
ಹ್ಞೂ
ನನಗೆ ಅದು ಹೇಳ್ತೀನಿ, ಒಂದು ರಹ ರಹ ರಹಸ್ಯ ಹೇಳ್ತೀನಿ ನಾನು.
ಹಾಂ ಬಂತು ಪಾಯಿಂಟ್. ರಹಸ್ಯ, ಚಿದಂಬರ ರಹಸ್ಯ
ನಾನು ಚಹಾ ತುಂಬ ಚೆನ್ನಾಗಿ ಮಾಡ್ ಮಾಡ್ತಾ ಇದ್ದೆ.
ಮಾಡ್ತಿದ್ದೆ. ಓ it was ಹಾಂ okay.
ಹೌದು ಹೌದೌದು, it it was ಮಾಡ್ತಿದ್ದೆ.
ಹ್ಞೂ ಹಾಂ
ಆದರೆ ಬರ್ಬರ್ತಾ ಏನಾಯಿತು, ಬರ್ತಾ ಬರ್ತಾ ನನಗೆ ಹೇಳೋಕೆ ಶುರು ಮಾಡಿಬಿಟ್ರು ಎಲ್ರೂ, ಅದು ಇದು ಯಾಕೋ ಸರಿ ಇಲ್ಲ ಅಂತಂದ್ಬಿಟ್ಟು. ಒಂದು ಸತಿ ಹಾಂ ಆಮೇಲೆ ಅದು ಒಂದು ಸತಿ ಏನಾಯಿತು, ಕೆಡದಾಗಾಯಿತು.
ಅಂದರೆ ಇಷ್ಟು ಟೀ ಪುಡಿ ಹಾಕಿ, ಇಷ್ಟು ನೀರು ಹಾಕಿ, ಇಷ್ಟು ಹಾಲು ಹಾಕಿ. ಹಾಂ
ಸೊ ಏನು ಚೆನ್ನಾಗಿಲ್ಲ ಇವತ್ತು ಅಂತಂದರು ಎಲ್ರೂ. ಆಮೇಲೆ ಇನ್ನೊಂದು ಸತಿ ಅಂದರು, ಇಲ್ಲ ಅವನಿಗೆ ಬೇಡ ಹೇಳೋದು, ನಾವೇ ಮಾಡೋಣ ಅಂತಂದ್ಬಿಟ್ಟು ಅವ್ರು ಮಾಡಿದ್ರು. ನಾನು ಅದನ್ನು ಹಾಗೇ ಮೇಂಟೈನ್ ಮಾಡಿಬಿಟ್ಟೆ ಅದನ್ನು, ಇಲ್ಲ ಅಂತಂದ್ರೆ ನನಗೇನೆ ನನ್ನ ಮೇಲೇ ಬೀಳುತ್ತೆ ಅಂತ. ಅದಕ್ಕೂ ಸುಮಾರು ದಶಕಗಳೇ ಆಗೋಯ್ತದು.
ಓಕೆ, ಸೊ ಅಡುಗೆ ಮನೆ ಕಾಲು ಹಾಕಲ್ಲ, ಹಾಕಿಲ್ಲ.
ಅದು ಪ್ರಯತ್ನ ಪಟ್ಟರು ಅದು ಆಗಲಿಲ್ಲ.
Chef Chidambara ಅನ್ನೋ ಸಿನಿಮಾ ರಿಲೀಸ್ ಆಗುತ್ತೆ. ಆ ಸಿನಿಮಾ ತಯಾರಿ ಬಗ್ಗೆ ಅನಿ ಸರ್ ಮಾತಾಡ್ತಿದ್ರು. ಶೆಫ್ನ ಕರೆಸಿ ಕಟ್ಟಲ ಕರಿತಿ ಕಟ್ ಮಾಡಿ ಪ್ರಾಕ್ಟೀಸ್ ಮಾಡ್ಬೇಕಲ್ಲ, ಶೆಫ್ ತರ ನೆನಪಲ್ಲ ಹಂಗೆ ಅದು ಮಾಡ್ಬೇಕಲ್ಲ, ಅದೆಲ್ಲ ಮಾಡಿ ಕಷ್ಟಪಟ್ಟು ಕಟ್ಟು ಎಲ್ಲ ಮುಗಿತಾ, ಪ್ರಾಕ್ಟೀಸ್ ಆಯ್ತಾ, ಮಾರನೇ ದಿನ ಇಡೀ ದಿನ ಏನಾಯಿತು ಅನ್ನೋದು ಈಗಿರೋ ಕ್ವಶನ್.
ಹ್ಮ್
ಅನಿ ಸರ್ ಹುಷಾರಿಲ್ಲ.
ಹೌದು, ಬಟ್ ಅದಕ್ಕೂ ಅದಕ್ಕೆ ಸಂಬಂಧವೇ ಇಲ್ಲ.
ಏ ಅದೆಂಗದು ಈಗ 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 ಕಟ್ ಮಾಡೋದು ಗೊತ್ತಿಲ್ಲ, ಅಡುಗೆ ಮನೆ ಕೆಲಸ ಗೊತ್ತಿಲ್ಲ, ಶೆಫ್ನ ಕರೆಸ್ಬಿಟ್ಟು ದಿನಾ ಕಟ್ ಮಾಡಿ ಕಟ್ ಮಾಡಿ ಇಡೀ ದಿನ ಮಾಡಿದ್ರೆ ಮಾರನೇ ದಿನ ಫುಲ್ ಜ್ವರ ಅನಿ ಸರ್ಗೆ.
ಆದ್ರೆ ಅದು ಆಯ್ತದು. ನಾನು ಜ್ವರ ನನಗೆ, I think that was a chicken pox, I think
ಹಾಂ
No, not chicken pox, dengue.
ಡೆಂಗ್ಯೂನೇ ಬಂದಿತ್ತಾ? It was a dengue.
Nah. Uh.
Practice ಮಾಡಿದ್ದೇ ಮಾಡಿದ್ದು.
So ಹಾಂ ಅದಕ್ಕೂ ಅದಕ್ಕೆ ಸಂಬಂಧ ಇಲ್ಲ. ಬಟ್ ನನಗೆ ಬೇಜಾರು ಏನು ಅಂತಂದ್ರೆ, ಆ ಶೆಫ್ ಅವರು ಏನು ತಿಳ್ಕೊಂಡಿರ್ತಾರೋ ಏನೋ ಅಂತ, ಒಂದೇ ದಿನಕ್ಕೆ ಎಷ್ಟೊಂದು ಹಿಂಗೆಲ್ಲ ಆಗೋಯ್ತಲ್ಲಪ್ಪ.
ಹಾಂ
<laughs> ಸೊ ನನಗೆ ಆದರೆ ಯಾ ಬಟ್ ಆ ಶೆಫ್ ಆಮೇಲೆ ಅದು ಆಗಲಿಲ್ಲ. ಬಟ್ that was ಆ ಶೆಫ್ ಚಿದಂಬರಕ್ಕಲ್ಲ ಅದು, ಅದು ಇನ್ನೊಂದು ಸಿನಿಮಾ, ಅದು ಶೆಫ್ದೇ ಇತ್ತದು.
ಓಕೆ ಹಾಂ ಓಕೆ
ಅದು ಇನ್ನೊಂದು ಸಿನಿಮಾಗೋಸ್ಕರ ಪ್ರಯತ್ನ ಪಟ್ಟಿದ್ದೆ ನಾನು. ಆದರೆ ಆಮೇಲೆ ಅದು ಆ ಸಿನಿಮಾನೂ ಆಗಲಿಲ್ಲ.
ಓಕೆ
ಆಮೇಲೆ ಅದು ಕಲ್ತಿರೋದು ಅಷ್ಟಕ್ಕೆ ಇತ್ತದು. ಆದರೆ ಆದರೆ ಅದಕ್ಕೋಸ್ಕರ ಒಂದು ಟ್ರೇ ತೊಗೊಂಡಿದ್ದೆ, ಅಂದರೆ ಕಟಿಂಗ್ ಬೋರ್ಡ್ ತೊಗೊಂಡಿದ್ದೆ, ಒಂದು ನೈಫ್ ಅಂದರೆ ಚಾಕು ತೊಗೊಂಡಿದ್ದೆ, ಅದೇ ಒಂದು ದೊಡ್ಡ ಚಾಕು ಎಲ್ಲ ತೊಗೊಂಡಿದ್ದೆ.
ಓಕೆ
ಅದು ಒಂದು ಎರಡು ಮೂರು ಹೇಳಿದ್ರು ಅವರು, ಅದನ್ನೆಲ್ಲ ತೊಗೊಂಡಿದ್ದೆ.
ಓಕೆ
ಅದು ಹಾಗೇ ಇತ್ತು. ಆಮೇಲೆ ಒಂದಿಷ್ಟು ವರ್ಷ ಆದಮೇಲೆ Chef Chidambara ಬಂತು, ಅದನ್ನೇ ಬಳಸ್ಕೊಂಡು ನಾನು ಮತ್ತೆ ಅದನ್ನು ಕಲಿತೆ. ಅದು
ಇವಾಗ ಎಲ್ಲಿದೆ ಅದೆಲ್ಲ ಅಂತ ಕೇಳ್ಬೋದಾ?
ಯಾಕೆ ಇಲ್ಲಿ ತಂದಿದ್ದೀರಾ ಏನು?
ಆ ಬೋರ್ಡು ಅವ್ರಿಗೆ ಆಶ್ಚರ್ಯ, ಈಗ ತಂದ್ಬಿಟ್ಟಿದ್ದೀರಾ ನೀವೇನಾದ್ರು?
ಓ, ನನ್ನ ಮೇಲೆ ಇಷ್ಟೇ ಆ, ಒಂದು ಅಭಿಪ್ರಾಯ ಇದ್ರೆ ಸಾಕಪ್ಪ ನನ್ಗೆ ಗೆದ್ದೆ ನಾನು. ಹೇಳಕ್ ಬರಲಾಗ್ರು ತರಿಸ್ಬಿಟ್ಟಿರ್ತಾನೆ ಇವನು ಅದನ್ನ, ಇಷ್ಟೇ ಮಾಡಿದ್ಮೇಲೆ ಅದು ಮಾಡದೇ ಇರ್ತಾನ ಅಂತ.
ಇಲ್ಲ ಇಲ್ಲ, ಮನೇಲಿ ಮನೇಲಿ ಇದೆ ಅದು.
ನಿಜವಾಗ್ಲೂ ಮನೇಲೇ ಇದೆಯಾ?
ಇವಾಗ್ಲೂ ಅದನ್ನ ತಗೋ ತೆಗೆದ್ರೆ ಇವ್ರು ಮಾಡ್ಬೇಕನ್ನ ಮನೆಯಲ್ಲಿ ನನ್ನ ಮಕ್ಕಳೆಲ್ಲಾನು, ಪಾಪ, please don't, you might fall a sick, don't touch the board.
That was quite heavy though.
ಹಾ, ಓಕೆ ಓಕೆ.
Quite heavy.
ಬೇಡಪ್ಪ, ನೀ ಕಟ್ ಮಾಡೋದು ಬೇಡ, ಹುಷಾರ್ ತಪ್ಪೋದು ಬೇಡ, ಬಿಟ್ಬಿಡಪ್ಪ, ಬೇಡ.
<laughs>
ಈಗಲೂ ಮನೇಲೇ ಇದೆಯಾ Harish?
Yeah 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 it's at home only.
I am not that sure.
Okay,
No no it's at home.
It's at home. That's that's what I am told.
Provided if it has it has bought here, then I don't know, <laughs> but it's at home.
That's what I am told.
ಸಾಕು, ಅಷ್ಟು ಭಯ ಆದ್ರೆ ಸಾಕು ನಮಗೆ.
Hundred percent at home. <laughs>
ಅಂದರೆ ನಾನು ನೋಡಿಲ್ಲ ಅದು ಬೋರ್ಡು, ನನ್ನ ಕಿಚನಲ್ಲಿ ಆಗಾಗ ನೋಡಿಲ್ಲ ಅದು, ಬಿಟ್ಟಿರಬಹುದೇನೋ.
It's very heavy.
It's very heavy,
Very heavy.
But ಅನ್ಸುತ್ತಾ ಲೈಫ್ ಮತ್ತು ಅಥವಾ ಪ್ರೊಫೆಷನಲ್ ಲೈಫ್ ಮತ್ತು ಕುಕ್ಕಿಂಗು ಅಂದರೆ ಏನೋ ಮಾಡಬೇಕು ಅಂತ ಇಂಗ್ರೀಡಿಯೆಂಟ್ಸ್ ಹಾಕ್ತಾ ಇರ್ತೀವಿ, ಮಧ್ಯೆ ಮಧ್ಯೆ ಅದ್ರದ್ದು ಫ್ಲೇವರು, ಲುಕ್ಕು, ಫೀಲು ಚೇಂಜ್ ಆಗಿಬಿಡುತ್ತೆ.
it's it's quite heavy. ಟ್ರೂ.
ಎಕ್ಸ್ಪರ್ಟ್ ಇರಬೇಕು, ಸೊ that ಆಮೇಲೆ ಕರೆಕ್ಷನ್ ಮಾಡ್ಬೋದು ಆರಾಮಾಗಿ, ಒಂದು ಬೇರೆ ಬೇರೆ ಫ್ಲೇವರ್ ಕೊಡ್ಬೋದು, ಇಲ್ಲ ಅಂದರೆ ಆ ಫುಡ್ ಸ್ಪಾಯ್ಲ್ ಆಗೋಗುತ್ತೆ. ಇದನ್ನ ನೀವು ತಾಳೆ ಹಾಕೋಬೋದಾ?
ಒಂದು ಸಾಕಷ್ಟು ಕಲೆ ಕೂಡ ಇದೆ ಇದರಲ್ಲಿ. ಒಂದು ಅಡುಗೆ ಮಾಡೋದು ಒಂದು ದೊಡ್ಡ ಕಲೆ ಇದು. ಕಲೆ ಜೊತೆಗೆ ಜೀವನದ ಸಾಕಷ್ಟು ಸಾರಾಂಶ ಕೂಡ ಅದರಲ್ಲಿ ಅಡಗಿದೆ.
ಹೌದು,
ತಾಳ್ಮೆ ಕೂಡ ಹೇಳುತ್ತೆ.
Okay.
Yeah, thank you.
ನನಗೆ ಬೇಡಪ್ಪ, I had today.
Will have one. Yeah, thank you, thank you.
ಹ್ಞೂ.
Actually you can cut this half and then give it.
ಏ ಅಲ್ಲಿ ಅರ್ಧ ತಿನ್ನೋಣ ಹಂಗೆ, ಕಟ್ಟೋದೇನು ಬಂತು, ನೀವು ಗಂಡ ಹೆಂಡ್ತಿರ್ತಾರೆ, ಕಟ್ ಮಾಡೋದೇನು ಬಂತು, ಹಂಗೆ ತಿನ್ನೋದಷ್ಟೇ. ಓಕೆ, ಹಾಂ, ಜೀವನದ
Thank you.
ಹಾಂ ಜೀವನದ ಸಾರ ಮಾತಾಡ್ತಿದ್ರಿ.
ಹಾಂ, ಅಂದರೆ ಅಡುಗೆ ಮಾಡೋದ್ರಲ್ಲಿ ಈಗ ನೋಡಿ ಇದನ್ನು ಇದನ್ನು ಮಾಡಿದ್ದಾರೆ.
ಹ್ಞೂ,
what you call ಇದನ್ನು ಇದನ್ನು ಡೆಕೋರೇಟ್ ಮಾಡೋದಕ್ಕೆ ಅದಕ್ಕೆ ಏನೋ ಅಂತಾರಲ್ಲ, I don't know, I am not getting the word.
ಪ್ರೆಸೆಂಟೇಷನ್ನಾ?
ಪ್ರೆಸೆಂಟೇಷನ್ಗೆ ಇನ್ನೊಂದು there is something else,
okay okay, ಹ್ಞೂ,
I am not getting the word.
Okay,
Anyhow, ಇದನ್ನು ಯಾವ ರೀತಿಲಿ ಇಟ್ಟಿದ್ದಾರೆ, ಅಥವಾ ಇಲ್ಲಿ ಒಂದು ಚಟ್ನಿ ಇದ್ದರೆ ಹಿಂಗೆ ಚಟ್ನಿ ಹೀಗೆ ಹೀಗೆ ಮಾಡ್ತಾರೆ.
ಹಾಂ ಹಾಂ ಹಾಂ,
ಸೊ ಅಂದರೆ ಅದಕ್ಕೊಂದು ಕಲೆ ಇದೆ.
ಹೌದು.
ಅದರ ಜೊತೆಗೆ ಒಂದು ಅಡುಗೆ ಮಾಡಬೇಕಾದ್ರೆ ತುಂಬ ಈ ಶೆಫ್ಗಳನ್ನು ನೋಡಿದ್ರೆ, ಗಮನಿಸಿದ್ರೆ ತುಂಬ ಪ್ರೀತಿಯಿಂದ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಥವಾ ಯಾರೇ ತಾಯಿ ಆದರೂ ಕೂಡ, ನಾವು ತಾಯಿಯನ್ನು ಗಮ್ ಗಮನಿಸಿದ್ರು ಅದರಲ್ಲಿ ಪ್ರೀತಿ ಕೂಡ ಇರುತ್ತೆ. ಸುಮ್ಮನೆ ಅಡುಗೆ ಮಾಡಬೇಕು ಅಂತ ಅಡುಗೆ ಮಾಡಲ್ಲ, ಆ ಪ್ರೀತಿಯನ್ನು ಹಾಕ್ತಾರಲ್ಲ ಅದರಲ್ಲಿ. ಸೊ ಅದು ತಾಳ್ಮೆ ಜೊತೆಗೆ, ಆ ಪ್ರೀತಿ ಜೊತೆಗೆ, ನನ್ನ ಮಕ್ಕಳು ಚೆನ್ನಾಗಿರಬೇಕು ಅನ್ನೋ ಒಂದು ಭಾವನೆ, ಆ ಮಮತೆ ಇರುತ್ತಲ್ಲ, ಅದು ಅಡುಗೆಯಿಂದ ಅದು ನಿಜವಾಗ್ಲೂ ತುಂಬ ಕಲಿಯೋದಿದೆ.
ಬಟ್ ಪ್ರೊಫೆಷನಲ್ ಲೈಫ್ಗೆ ಅದು ಹೆಲ್ಪ್ ಆಗುತ್ತೆ.
ನಿಜವಾಗ್ಲೂ ತುಂಬ ಹೆಲ್ಪ್ ಆಗುತ್ತೆ ಅದು ಪ್ರೊಫೆಷನಲ್ ಲೈಫ್.
ಬರೀ ಮಸಾಲೆ ದೋಸೆ ಅಷ್ಟೇ ಇಷ್ಟ ಇಲ್ಲ ಕೀರ್ತಿಗೆ, ಅನಿರುದ್ಧ್ಗೆ, ಅದರಲ್ಲೂ ಕೀರ್ತಿಗೆ ಬೆಳಗ್ಗೆ ಮಾತ್ರ ತಿನ್ಕೊಂಬಂದಿದ್ದೀನಿ ಅಂತ ಅದು ಬೇರೆ ಡೈಲಾಗು. ಮಸಾಲೆ ದೋಸೆ ಒಳಗಡೆ ಒಂದು ಐಟಮ್ ಇರುತ್ತೆ, ಅದರ ಹೆಸರು ಆಲೂಗೆಡ್ಡೆ ಪಲ್ಯ.
ಹೌದು ಹೌದು ಹೌದು.
His favorite and my father's favorite, both of them.
ಹಾಂ, Vishnuvardhan sir ಮತ್ತು ಅನಿರುದ್ಧ್ ಜಟ್ಕರ್ ಇಬ್ಬರ ಫೇವ್ರೇಟ್ ಆಲೂಗೆಡ್ಡೆ ಪಲ್ಯ. ಆಲೂ
ನಮ್ಮಿಬ್ರದ್ದು ನಕ್ಷತ್ರ ಒಂದೇ, ನಮ್ಮ ರಾಶಿ ಒಂದೇ ಇಬ್ರದ್ದು. ಅಪ್ಪ ಅಪ್ಪ ಅವ್ರದ್ದು ನಂದು ಜ್ಯೇಷ್ಠ ನಕ್ಷತ್ರ, ವೃಶ್ಚಿಕ ರಾಶಿ ಇಬ್ರದ್ದು.
ಯಾವುದು ಯಾವುದು? ಹಾಂ, ವೃಶ್ಚಿಕ ರಾಶಿ.
ಹಾಂ, ಸೊ ಅವ್ರ ಹ್ಮ್
ಓ, ನನ್ನ ಮಗಳದು ವೃಶ್ಚಿಕ ರಾಶಿ, ಅನುರಾಧ ನಕ್ಷತ್ರ.
ಹಾಂ ಸರಿ ಸರಿ.
ಹಾಂ, ಹಾಗೆ. ಹಾಂ,
ಹಾಗಾಗಿ ನಮ್ಮ ಸ್ವಭಾವಗಳು ತುಂಬ ಒಂದೇ ಥರ ಇದೆ.
ಓಕೆ,
ಅವ್ರಿಗೇನು ಇಷ್ಟನೋ ಅದು ನನಗೂ ಇಷ್ಟ ಅದು. ಹಾಂ, ಯಾ ಯಾ
ಹ್ಯಾವಿಟಿ ಬ್ರೇಕ್
You also have alla?
ಜೊತೆ ಬಂತು ನೋಡಿ, ತೋತಾ ಇದ್ದೀನಿ.
Yeah.
ಹಾಂ, ಅದು ತಿನ್ಬಿಟ್ಟು ಹೇಳ್ಬೇಕು ನೀವು ನನಗೆ. ಮತ್ತು ಸ್ಪೆಷಲ್ಲಾಗಿ ನಿಮಗೆ ಡಿಸೈನ್ ನಿಮಗೆ ಇದೇನು ಗೊತ್ತಾ ಇದು?
ಹ್ಞೂ
ಏನು ಹೇಳಿದ್ದು?
Sambaru.
Eat it first. ಏನು ಸಾಂಬಾರು ಅಂತ ನಂಗೆ ಆಮೇಲೆ ಕಮೆಂಟ್ ಮಾಡಿ. ಹ್ಞೂ, Kings Club chef, thank you, J D and team.
Oh, the sambar is so yum.
ಹ್ಞೂ
See, ಏನು ಸಾಂಬಾರು ಅದು?
ಎಲ್ಲಾನು ಹಾಕಿ, all all
ಎಲ್ಲನೂ ಹಾಕಿ ಅಂದರೆ
all vegetables.
vegetables mixed.
All ವೆಜಿಟೇಬಲ್ಸಾ?
Yeah, most of them.
Garnishing is the word I think,
ಹಾಂ,
Garnishing.
ಅಲ್ಲ? ಯಾ ಯಾ ನನಗೆ ತುಂಬ
ಕರೆಕ್ಟ್.
This no, no, no.
ನೆನಪುಗಳಿದಾವೆ.
For me, I'll tell you, Nanu Papa, I used to meet him uh, every weekend in King's Court, Mysuru. Kings Court, Mysuru.
Okay, ಹಾಂ.
School ಇರೋದು ಮಕ್ಕಳಿಗೆ.
ಹ್ಞೂ
ಸೊ ವೀಕೆಂಡ್ ನಾನು ಪಪ್ಪನ ಹತ್ರ ಹೋಗ್ತಾ ಇದ್ದೆ ಮಕ್ಕಳು ಕರ್ಕೊಂಡು.
ಹ್ಞೂ ಹ್ಞೂ
He used to wait for me every Saturday. ಅಲ್ಲಿ ಹೋದರೆ ಕಿಂಗ್ಸ್ ಕೋರ್ಟ್ ಸಾಂಬಾರು ತುಂಬ ಚೆನ್ನಾಗಿರೋದು.
ಓಕೆ,
You believe me or not, ಬರೀ ಸಾಂಬಾರು ಒಂದು ಫುಲ್ ಕಪ್ಪಲ್ಲಿ ಪಪ್ಪ ಅರ್ಧ ನಾನು ಅರ್ಧ, ಬರೀ ಸಾಂಬಾರು ತಿಂತ ಕೂತ್ಕೊಳ್ಳೋದು, ಬರೀ ಸಾಂಬಾರು ತಿನ್ನೋದು ಇಬ್ಬರು.
ಬರೀ ಸಾಂಬಾರು ತಿನ್ನೋದಿಬ್ರು.
ಅಲ್ಲಿ ಹೋದ ತಕ್ಷಣ ಹೇಳೋರು, ಏನಿವತ್ತು ಸಾಂಬಾರು ತಿನ್ನೋಣ ಇಬ್ರು, ನಿನ್ಗೋಸ್ಕರ ಕಾಯ್ತಾ ಇದ್ದೆ ನಾನು.
ಈ ಥರ ಎಲ್ಲೂ ನೋಡಿರ್ಲಿಲ್ಲಪ್ಪ ನಾವು. ಈ ಫಸ್ಟ್ ಟೈಮ್ ಇದೆಲ್ಲ ರಿವೀಲ್ ಮಾಡ್ತಿರೋದು ನೀವು. ಹಾ, ವಿಷ್ಣು ಸರ್ಗೆ ಬರೀ ಸಾಂಬಾರು ತಿನ್ನಕ್ಕೆ ಇಷ್ಟ ಆಗುತ್ತೆ ಅಂತ ಯಾರೋ ಗೊತ್ತಿತ್ತು.
ಸಾಂಬಾರ್. ಸೊ ಈ ಓಕೆ, ಅವರು ಒಂದೇ ಕಪ್ಪು, ಪಪ್ಪನ್ ತಿನ್ಸೋದು ನಾನು ತಿನ್ನೋದು, ಬರೀ ಸಾಂಬಾರ್ ಅಷ್ಟೇ, ಏನೂ ಇಲ್ಲ, ಬರೀ ಸಾಂಬಾರ್ ಕುಡಿಯೋದು ಇಬ್ರು.
ಹ್ಮ್, ಇನ್ನೆಂತ ಇಲ್ಲ. ನನ್ನ ಸೊಸೆಗೆ ಟೊಮೆಟೊ ಬೇಳೆ ಅಥವಾ ಟೊಮೆಟೊ ಗೊಜ್ಜು ತುಂಬಾ ಇಷ್ಟ ಅಂತ ಉಜ್ವಲಮ್ಮ, thank you.
ಹೌದು, ಎನಿಥಿಂಗ್ ಇನ್ ಟೊಮೆಟೊ. I
ಅಬ್ಬಾ,
See the taste.
it is like curds only.
ನಾ ಅದಕ್ಕೆ ಉಜ್ವಲಮ್ಮ thank you ಅಂದಿದ್ದು. ನಾನು ಟೇಸ್ಟ್ ನೋಡ್ತಾ ಇದ್ದೀನಿ, ಏನು ಸಖತ್ ಮಾಡಿದಾರೆ ಗುರು ಅಂತ ಅನ್ಸ್ತಾ ಇದೆ ನನಗೀಗ.
she has done so much then.
ಹಾಂ, ಹ್ಞೂ,
ಹ್ಮ್
He has kept her occupied completely.
ಏನ
<laughs>
ನೀವೇ ನೀವೇ ತಿನ್ಸಿ ಇದನ್ನ.
ಬಟ್ ಸಖತ್ತಿದೆ ಆಲೂಗೆಡ್ಡೆ. ನಾನು ಎಷ್ಟೋ ಸಲ ಅವಾಯ್ಡ್ ಮಾಡ್ತೀನಿ, ಬಟ್ ಆದರೆ ಇದು ಮಸ್ತ್ ಇದೆ ಇದು.
Very good, very good cook, very good cook.
A very good cook, a very good mother, and a very good grandmother. Very, very good grandmother.
What about mother in law?
Mother-in-law, that's always there.
<laughs>
See, mother-in-law kinta mother anni.
Yeah, she is she is her mother as well.
I am very close to I rather than I think him.
Really?
Yeah.
Yeah,
ಹೌದಾ?
He's most of the time out. But me and my mother mother-in-law, mother, whatever, we talk everything,
hmm
possible.
everything, yes. And she is always there for me. And nan tayi tande kinta, I think I have been with her more.
hmm Wow.
twenty-two years. There I was with my grandmom,
Thank you.
Hmm Hmm hmm
then my mom. So literally with her, I have been more.
ಹಾಂ,
You have spent more time with her.
More time with her.
ಎಷ್ಟು ಚಂದ ಇರುತ್ತಲ್ಲ ಬದುಕಲ್ಲಿ ಅತ್ತೆ ಸೊಸೆ ಅಮ್ಮ ಮಗಳ ಥರ ಇರೋದು ಅನ್ನೋದು.
Oh, yeah, yeah, yeah.
ಏನು ಕಾನ್ಫ್ಲಿಕ್ಟ್ ಬಂದಿಲ್ಲ ಆ ಥರ ನಿಮ್ಮ?
We have, no, no, we have our arguments. She keeps saying, she keeps a point and I keep a point.
hmm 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 Hmm
But we, I, I don't take, or either she doesn't take. The next moment we are talking and laughing.
ಹೌದಾ?
Yeah.
ಯಾರು ಕ್ಯಾರಿ ಮಾಡಲ್ಲ?
No. Neither does she or neither do I.
ಹಿಂಗಿದ್ಬಿಟ್ರೆ ಯಜಮಾನ್ರಿಗೆ ಅಥವಾ ಮಗನಿಗೆ ಟೆನ್ಷನ್ ಇರೋಲ್ಲ. ಕಡಲ್ವಾ ನಿಮಗೆ?
And the children also, they love their grandmother a lot.
ಆಮೇಲೆ C
They can't do without her. They can do without both of us, but can't do without her.
ಇನ್ನೊಂದು, ಆಮೇಲೆ ಇನ್ನೊಂದು ಹೇಳ್ತೀನಿ, she is, I think she is the busiest of all.
Ajji ಬೇಕು.
ಹಾಂ,
Yeah, yeah, yeah.
Yeah yeah she is the busiest person in our family. ಅಂದರೆ
ಅಂದರೆ ಯಾವ ಥರ?
ಅಂದರೆ ಈಗ ಮನೆ ಕೆಲಸದಲ್ಲೂ ಆಗಿರಬಹುದು, ಅಂತಂದರೆ ಅಡುಗೆ ಮಾಡುವುದು ಆಗಿರಬಹುದು ಒಂದು. ಆದರೆ ಅವರು ಈ ಸರ್ಕಾರೇತರ ಸಂಸ್ಥೆಗಳ ಜೊತೆಗೆ ಕೆಲಸ ಮಾಡ್ತಾರೆ, ಸಾಕಷ್ಟು ಸರ್ಕಾರೇತರ ಸಂಸ್ಥೆಗಳ ಜೊತೆಗೆ ಕೆಲಸ ಮಾಡ್ತಾರೆ.
ಹ್ಞೂ
ಆ ಟ್ರೈನಿ ಟ್ರೈನರ್ಸ್ಗೆ ಟ್ರೈನ್ ಮಾಡೋ ಕೆಲಸನೂ ಮಾಡ್ತಾರೆ, ಅದರ ಡಾಕ್ಯುಮೆಂಟೇಷನ್ ಆ ವರ್ಕು ಆ ಕೆಲಸನೂ ಮಾಡ್ತಾರೆ.
ಓ ವಾವ್,
ಸುಮಾರು ಅವರೇ ಈಗ ನೂರು ಪುಸ್ತಕಗಳನ್ನು ಬರೆದಿದ್ದಾರೆ ಅವರ ಒಂದು ಆ ಒಂದು ಸರ್ಕಾರೇತರ ಸಂಸ್ಥೆಗಳ ಒಂದು ಸಮಸ್ಯೆಗಳ ಬಗ್ಗೆ, ಪರಿಹಾರದ ಬಗ್ಗೆ ಆ ಥರ ಒಂದು ನೂರು ಪುಸ್ತಕಗಳನ್ನು ಬರೆದಿದ್ದಾರೆ. So she is the busiest person. ಜೊತೆಗೆ ನನ್ನ ಕೆಲಸಗಳನ್ನು ನಾನು ನಾನು ಹೇಳ್ತಾನೆ ಇರ್ತೀನಿ. ಈಗ ನೀವು ಅವ್ರಿಗೆ ಕೆಲಸ ಹೇಳಿದಿರಿ, ಹಾಗೆ ಮಾಡಿಕೊಟ್ರು.
ಎಷ್ಟು ಪ್ರೀತಿಯಲ್ಲಿ ಮಾಡಿಕೊಟ್ರು
ಸೊ ನನ್ನ ಕೆಲಸನೂ ನಾನು ಹಾಗೆ ಹೇಳ್ತಾ ಇರ್ತೀನಿ. ನಾನೀಗ ಕಾದಂಬರಿ ಬ ಬರಿತಾ ಇದ್ದೀನಿ.
ಪ್ರೂಫ್ ರೀಡಿಂಗು.
ನನ್ನ ಹಾಂ ನನ್ನ ಫಸ್ಟ್ ರೀಡರ್ ಅವರೇ, ನನ್ನ ಫಸ್ಟ್ ಕ್ರಿಟಿಕ್ ಅವರೇ, ಫಸ್ಟ್ ಎಡಿಟರ್ ಕೂಡ ಅವರೇ.
ಓಕೆ,
ಸೊ ನನಗೆ ತುಂಬ ಅಂದರೆ she is a backbone to our family.
ಹಾಂ.
No, with the children also. Uh, they do want to do their project work.
Hmm.
It's first their grandmom.
O, ಅಜ್ಜಿ ಅಂತ.
Yeah yeah ಅಜ್ಜಿ.
Ajji, what are we going to do?
ಹಾಂ.
How do we go about the project work?
ಓ,
ಏನೇನು ಬರಿಬೇಕು, ಎ I ಅಲ್ಲಿ ಮಾಡೋದಾ ಇಲ್ಲ ನಾವು ಮಾಡೋದಾ, ಟೈಪ್ ಮಾಡೋದಾ, ಫೋಟೋಸ್ ಎಲ್ಲಿಂದ ತಗೋಬೇಕು, ಏನು ಹಾಕಬೇಕು, everything she is there.
ಅದೆಲ್ಲ ಉಜ್ವಲಮ್ಮ ಹೇಳ್ತಾರಾ?
Yeah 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 yeah.
Wow.
ನಮ್ಮ ತಂದೆನೂ ಬರೀತಾರೆ, ಅವರು ಆರ್ಟಿಕಲ್ಸ್ ಬರೀತಾರೆ.
ಹ್ಞೂ ಹ್ಞೂ
ಅಂದರೆ ಒಂದು ಆರ್ಕಿಟೆಕ್ಟ್ ಇದ್ದಾಗಲೂ ಕೂಡ, ಅಂತಂದರೆ ಪ್ರಾಕ್ಟೀಸ್ ಮಾಡ್ತಿರ್ಬೇಕಾದ್ರೂ ಕೂಡ she used to assist him.
ಹ್ಞೂ
ಆಮೇಲೆ ಈಗ ರಿಟೈರ್ ಆಗಿ ಈಗ ಬರೀತಾ ಇದ್ದಾರೆ ಅವರು, ಆರ್ಟಿಕಲ್ಸ್ ತುಂಬ ಬರೀತಾರೆ.
ಹ್ಞೂ
ಸೊ ಆ ಆರ್ಟಿಕಲ್ಸ್ ಬರೆಯುವಾಗಲೂ ಕೂಡ she is the first reader, first critic and the first editor.
ಹ್ಞೂ.
So ಎಲ್ಲ ಕಡೆ ಎಲ್ಲರ ಜೊತೆಯಲ್ಲೂ ಕೂಡ she is the backbone ಅನ್ನೋ ಥರ.
She is like a jinn, Aladdin ka jinn.
ಹಾಂ ಹಾಂ she is there, she is there.
Anything, yeah, anything you ask her, will do it, will do it.
Masala ದೋಸೆಗೆಲ್ಲಿ ಯಾವಾಗಲೂ?
Masala dosa,
Airlines hotel, airlines.
ಹಾ, Airlines.
ಅದು ಒಂದು ಕಾಲದಲ್ಲಿ
ಹೌದು.
ಹೌದೌದು. ಅಲ್ಲಿ ನಾನು ಧಾರವಾಡದಲ್ಲಿ ನಮ್ಮ ಮನೆ ಎದುರುಗಡೆ ಒಂದು ಗುರುದತ್ ಭವನ್ ಅಂತ ಇತ್ತು, ಈಗಲೂ ಇದೆ.
ಈಗಲೂ ಇದೆ. ಹೌದು, ಕರೆಕ್ಟ್.
ನಿಮಗೆ ಗೊತ್ತು?
ಇಲ್ಲ, ನಾವು ಧಾರವಾಡಕ್ಕೆ ಹೋಗಿದ್ದೀನಿ.
ಓಕೆ, ಹಾಂ, ಓಕೆ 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 ಓಕೆ.
ನಮ್ಮ ಸುನೀಲ್ ಪುರಾಣಿಕ್ ಇದಾರಲ್ಲ, ಒಂದ್ಸಲ ಕರ್ಕೊಂಡು ಹೋಗಿದ್ರು ನನಗೆ. ಅಲ್ಲಿ ಹೋದಾಗ ಬರ್ರಿ ಮರ್ರೆ, ಅಲ್ಲಿ ಯಾಕೆ ಹೋಗೋದು, ಇಲ್ಲಿ ಬನ್ನಿ ಚೆನ್ನಾಗಿದೆ.
ಹಾಂ,
ಸರಿ, ವಾವ್, ಏನು ಸಖತ್ತಾಗಿದೆ.
ನಾನು ನಾವು ವಾರದಲ್ಲಿ ಒಂದು ಸಲ ಹೋಗಿ
ಹಾಂ,
ಪಾರ್ಸಲ್ ತೊಗೊಂಬರ್ತಾ ಇದ್ವಿ. ಅವಾಗ I think ನಾಲ್ಕು ರೂಪಾಯಿನೋ ಏನೋ ಇತ್ತು ಅವಾಗ ದೋಸೆಗೆ, ಮಸಾಲೆ ದೋಸೆಗೆ ಅವಾಗ ಜ್ಞಾಪಕ ಇದೆ ನನಗೆ.
ಓಕೆ. ಹ್ಞೂ
ಸೊ ಅದು ನನಗೆ ಅವ್ರದ್ದೊಂದು ಕೌಂಟರ್ ಇರೋದು ಅವಾಗ.
ಓಕೆ.
All news new things for us that time. ಅವ್ರದ್ದೊಂದು ಕಬ್ಬಣದ್ದಿರುತ್ತಲ್ಲ ಟೇಬಲ್ ಇರುತ್ತೆ, ಆ ಟೇಬಲ್ ಗಲ್ಲಾಪೆಟ್ಟಿಗೆ
ಹೌದು. ಹ್ಞೂ ಹೌದು. ಗಲ್ ಗಲ್ಲಾಪೆಟ್ಟಿಗೆ
ಆ
ಅದನ್ನು ಓಪನ್ ಮಾಡಿ ಡ್ರಾವರ್ ಓಪನ್ ಮಾಡಿದ್ರೆ ಈ ಬಟ್ಲುಗಳು ಅಲ್ಲಿ
ಐದು ರೂಪಾಯಿದು, ಒಂದು ರೂಪಾಯಿದು, ಎರಡು ರೂಪಾಯಿದು ಕಾಯಿನ್.
ಐದು ರೂಪಾಯಿ ಜಾಸ್ತಿ ಆಯಿತು
ಓ ಸಾರಿ, ಹತ್ತು ಪೈಸಾ, ಹತ್ತು ಪೈಸಾ. ಓಕೆ.
ಅವೆಲ್ಲ ಇರೋದು.
ಹಾಂ,
ಸೊ ನನಗೆ ಅದ್ರದ್ದೊಂದು ಫ್ಯಾಸಿನೇಷನ್, ಅದು ಏನಿದು ಈ ಥರ ಅಂತ, ಚಿಲ್ಲರೆ ಕಾಸು ಹಿಂಗೆ ಇಡೋದಕ್ಕೆ
ಅದು ಸೌಂಡು ಹಿಂಗಂದ್ರೆ ಡ್ರಿಲ್ ಅಂತ ಸೌಂಡ್ ಬರುತ್ತೆ ಅಂತ.
ಸೌಂಡು. ಹಾಂ, ಸೌಂಡು. ನಮ್ಮ ತಂದೆ ಆರ್ಕಿಟೆಕ್ಟು, ಅದಕ್ಕೂ ಸಂಬಂಧ ಇಲ್ಲ. ಆದರೆ ನಮ್ಮ ತಂದೆ ಟೇಬಲ್ ಏನಿತ್ತು ಅವ್ರ ಡ್ರಾವರಲ್ಲೂ ನಾನು ಅದನ್ನು ಆ ಥರದ ಬಟ್ಲುಗಳನ್ನು ಇಟ್ಟು, ಅವ್ರ ಡ್ರಾವರಲ್ಲೂ ನಾನು ಆ ಥರದ ಬಟ್ಲುಗಳನ್ನು ಇಟ್ಟು ಆ ಥರ ಚಿಲ್ಲರೆ ಕಾಸನ್ನು ಇಟ್ಟಿದ್ದೆ ನಾನು.
ಹಾಂ. ಹ್ಞೂ.
ಆ ಫ್ಯಾಸಿನೇಷನ್ ನನಗೆ. ನಮ್ಮ ತಂದೆ ಏನೂ ಹೇಳ್ತಾ ಇರಲಿಲ್ಲ, ಸಿ ಅವರು ಆ ಪ್ರೊಫೆಷನ್ಗೆ ಅದು ಬೇಕಾಗಿರಲಿಲ್ಲ, ಆದರೆ ನನಗೋಸ್ಕರ ಅವರು ಬಿಟ್ಕೊಟ್ಟಿದ್ರು ಅದನ್ನು.
ಬಟ್ ಹಿಂಗೆ ಧಾರವಾಡ ಅಂದ ತಕ್ಷಣ ಈ ಈ ಅದು ಅದು ಒಂದು ಊಟದ ಶೈಲಿ ಬೇರೆ ಅಲ್ವಾ?
ಹ್ಞೂ
ಅದು ಅಷ್ಟೇ ಇಷ್ಟನಾ ಅಥವಾ ಅದನ್ನ ಅದರಿಂದ ದೂರ ಇಟ್ಬಿಟ್ಟಿದ್ದೀರಾ?
ಇಲ್ಲ, ಯಾ- ದೂರ ಯಾಕೆ? ದೂರ ಯಾವುದು?
ಅಲ್ಲ, ಅದನ್ನು ಆನ್ ರೆಗ್ಯುಲರ್ ಬೇಸಿಸ್ ರೆಗ್ಯುಲರ್ ಬೇಸಿಸಲ್ಲಿ ತಿಂತೀರಾ ಅಥವಾ
ತುಂಬಾ ಹೌದೌದು. ಇಲ್ಲ ಇಲ್ಲ, ನಮ್ಮ ಮನೇಲಿ ಕೊಟ್ ಕಟಕ್ ರೊಟ್ಟಿ ಫುಲ್ಲು ಒಂದು ಸೆಟ್ಟೆ ಇದೆ.
ಯಾ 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 ಯಾ
ಓ, ಆ ಜೋಳದ ರೊಟ್ಟಿ, ಆ, ಸಜ್ಜೆ ರೊಟ್ಟಿ,
ಹೌದು ಹೌದೌದು ಹೌದು ಹೌದೌದು
ಹೌದು ಹೌದು ಹೌದು
ಓ ಅದಕ್ಕೆ ರೊಟ್ಟಿ, ಆ, ಚಟ್ನಿ ಪುಡಿ,
ನಮ್ಮ ಮನೇಲಿ
ಹೌದು, ಎಲ್ಲವೂ.
ಎಲ್ಲವೂ.
ಮೊಸರು, ಉಳ್ಳಾಗಡ್ಡಿ.
ಹ್ಮ್ ಹೌದು
ಯಪ್ಪ, ಎಂಥ ಟೇಸ್ಟ್ ಅದು! ನನಗೆ ನಂಗೆ ಭಾಳ ಇಷ್ಟ ಅದು. ರೊಟ್ಟಿ ಮೇಲೆ ಹಾಕೊಂಡು ತಿನ್ಬೇಕು,
ಹೌದೌದು
ಹೌದು.
ಸೈಡ್ಗೆಲ್ಲ ಮಾಡ್ಕೊಂಡು ತಿನ್ಬಾರ್ದು.
ಹೌದೌದು
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ನಮ್ಮ ಮನೇಲಿ ಅದು ಯಾವಾಗಲೂ ಇರ್ ಇರುತ್ತದು.
ಅದ್ರ ಟೇಸ್ಟ್ ಮಸ್ತು. ನಾವೆಲ್ಲ ಆ ಭಾಗಕ್ಕೆ ಹೋದ್ರೆ ಖಾನಾವಳಿ ವಿತೌಟ್ ಮಿಸ್ ವಿದ ಬಸಪ್ಪ ಖಾನಾವಳಿನ ಈ ಯಾವ್ದು ನೋಡಿದ್ ಬಸವೇಶ್ವರ ಖಾನಾವಳಿ ನೋಡ್ತಿದ್ವಿ, ಅದು ಎಲ್ಲ ಕಡೆನಿತ್ತು.
ಬಸಪ್ಪ ಖಾನಾವಳಿ, ಬಸಪ್ಪ ಖಾನಾವಳಿ. ಅದೇನೆ ಅದೇನೆ ಎರಡು ಎರಡು ಒಂದೇನೆ ಅದು.
ಓಕೆ, ಹೌದಾ? ಅದು ನಾವು ಯಾವುದೋ ಹೋಗಿದ್ವಿ ಧಾರವಾಡಕ್ಕೆ ಹೋದಾಗ, ಹಿಟಕ್ ಹಿಟಕಸ್ ಏಯ್ ಬರೀ ತನೋ ಬಸ್ ಸಖತ್ತಿತ್ತ.
ಓಕೆ ಓಕೆ ಹ್ಞೂ
ಏನು ಬಿಸಿ ಬಿಸಿ, ಏನು ಫ್ರೆಶ್ಶು, ಅದು ತಿನ್ನೋ ಫ್ಲೇವರು.
ಹಾಂ.
ನಾವು ಡಯಟ್ ಎಲ್ಲ ಪಕ್ಕ.
ಸೊಗಡು, ನಮ್ಮ ಸೊಗಡು.